ಭಾರತ ಉನ್ನತ ಸ್ಥಿತಿಗೆ ಹೋಗೋದು ಅಂದ್ರೆ ಈ ವಿಚಾರವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು ಅದು ಭಾರತದ ಪರಮವೈಭವ, ಅದು ನಮ್ಮ ಧ್ಯೇಯ. ಪ್ರತಿ ದೇಶಕ್ಕೆ ಒಂದೊಂದು ಅದರ ಸ್ವಭಾವ ಅಂತ ಇರ್ತದೆ. ಜಪಾನ್ ಅಂತ ಹೇಳಿದ್ರೆ ನಮಗೆ ದೇಶಭಕ್ತಿ ನೆನಪಾಗ್ತದೆ. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬಾಂಬ್, ಅಣುಬಾಂಬ್ ಹಾಕಿದ್ರಿಂದ ಪೂರ್ತಿ ದೇಶ ಬಿದ್ದೋಯ್ತು, ನಾಶ ಆಯಿತು. ಪುನಃ ದೇಶವನ್ನು ಕಟ್ಟಿದ್ರು, ಒಂದೊಂದು ಗಂಟೆ ಹೆಚ್ಚು ಕೆಲಸ ಮಾಡಿದ್ರು, ಯಾಕೆಂದ್ರೆ ದೇಶಕ್ಕೋಸ್ಕರ. ಅದು ಜಪಾನಿನ ಗುರುತು, ಅಸ್ಮಿತೆ, ಐಡೆಂಟಿಟಿ. ಜರ್ಮನಿ ಅಂತ ಹೇಳಿದ್ರೆ ಒಳ್ಳೆ ಕ್ವಾಲಿಟಿ, ಗುಣಮಟ್ಟ. ಜರ್ಮನಿಯಲ್ಲಿ ತಯಾರಾದ ವಸ್ತು ಅಂತ ಹೇಳಿದ್ರೆ ಮತ್ತೆ ನಾವು ಹೆಚ್ಚು ವಿಮರ್ಶೆ ಮಾಡ್ಲಿಕ್ಕಿಲ್ಲ, ಅದನ್ನು ತಗೊಳ್ಬೋದು, ಯಾಕೆಂದ್ರೆ ಅದು ಒಳ್ಳೆ ಕ್ವಾಲಿಟಿ ಇರ್ತದೆ, ಒಳ್ಳೆ ಗುಣಮಟ್ಟದ ಇರ್ತದೆ. ಚೀನಾ ಅಂತ ಹೇಳಿದ್ರೆ ಪರಿಶ್ರಮ, ಹಾರ್ಡ್ ವರ್ಕ್, ದಿವಸಕ್ಕೆ ಹದಿನಾರು ಗಂಟೆ ಕೆಲಸ ಮಾಡ್ಲಿಕ್ಕೆ ಅವ್ರು ತಯಾರು. ಇದು ಚೀನಾದ ಗುರುತು. ಇಂಗ್ಲೆಂಡ್ ಅಂತ ಹೇಳಿದ್ರೆ ಶಿಸ್ತು. ಇದು ಒಂದೊಂದು ದೇಶಕ್ಕೆ ಒಂದೊಂದು ತರ ಈ ತರ ಐಡೆಂಟಿಟಿ ಇರುತ್ತೆ. ಭಾರತದ ಅಸ್ಮಿತೆ, ಭಾರತದ ಐಡೆಂಟಿಟಿ ಏನು? ಸ್ವಾಮಿ ವಿವೇಕಾನಂದರು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು. ಭಾರತದ ಗುರುತು ಅದು ಧರ್ಮ. ಧರ್ಮನೇ ಭಾರತದ ಐಡೆಂಟಿಟಿ. ಧರ್ಮ ಇಲ್ಲದಿದ್ರೆ ಭಾರತ ಇಲ್ಲ. ಧರ್ಮ ಅಂತ ಹೇಳಿದ್ರೆ ಏನು? It's not religion. ಧರ್ಮ ಅಂದ್ರೆ ರಿಲಿಜನ್ ಅಲ್ಲ. ಹಿಂದೂ ಧರ್ಮ ಅಥವಾ ಸನಾತನ ಧರ್ಮ ಅಂತ ಯಾವುದನ್ನು ಹೇಳ್ತೀವಿ? ಮನುಷ್ಯ ತನ್ನ ಸುತ್ತಲಿರುವ ಸಮಾಜ ಮತ್ತು ಪ್ರಕೃತಿ ಇದರ ಜೊತೆ ಸಾಮರಸ್ಯದಿಂದ ಸಹಬಾಳ್ವೆಯಿಂದ ಬದುಕಲಿಕ್ಕೆ ಬೇಕಾದಂತಹ ಒಂದು ಜೀವನ ಕ್ರಮ, ಅದು ಧರ್ಮ. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಹಿಂದೂ ಧರ್ಮ ಅಂತ ಹೇಳಿದ್ರೆ it is not a religion, it is way of life. ಅಂದ್ರೆ ನಮ್ಮ ಚಿಂತನೆ ಮತ್ತು ನಮ್ಮ ಆಚರಣೆಯ ಒಂದು ಕ್ರಮ. ಇದು ಕೇವಲ ಭಾರತಕ್ಕೆ ಮಾತ್ರನಾ? ಏನಿಲ್ಲ, ಮನುಷ್ಯರಿಗೆ ಇರುವಂತಹ ಧರ್ಮ ಅದು ನಮ್ಮ ಸನಾತನ ಧರ್ಮ. ಸುಳ್ಳು ಹೇಳಬಾರದು, ಎಲ್ಲ ಕಾಲಕ್ಕೂ ಎಲ್ಲ ದೇಶದವರಿಗೂ ಎಲ್ಲರಿಗೂ ಅನ್ವಯ ಆಗುವಂತಹ ವಿಷಯ. ಮೋಸ ಮಾಡಬಾರದು, ಇದು ಎಲ್ಲರಿಗೂ ಎಲ್ಲ ಕಾಲಕ್ಕೂ ಎಲ್ಲ ದೇಶಕ್ಕೂ ಬೇಕಾದ ವಿಷಯ. ಬೇರೆಯವರ ಸಂಪತ್ತನ್ನು ಅಪಹರಿಸಬಾರದು. ಧೃತಿ ಕ್ಷಮಾ ದಮೋಸ್ತೇಯಂ ಶೌಚಂ ಇಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮ ಲಕ್ಷಣಂ ಅಂತ ಹೇಳಿದ್ದಾರೆ. ಅಂದ್ರೆ ಧೃತಿ ಒಂದು ವಿಶ್ವಾಸ, ಧೈರ್ಯ, ಕ್ಷಮೆ ಕ್ಷಮಿಸುವಂತಹ ಗುಣ, ದಮ ಅಂತ ಹೇಳಿದ್ರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥದ್ದು, ಅಸ್ಥೇಯ ಕದಿಯದೇ ಇರುವಂಥದ್ದು, ಶೌಚ ಕ್ಲೀನ್ಲಿನೆಸ್ ಅಂದ್ರೆ ಹೊರಗಡೆಯ ಮತ್ತು ಮನಸ್ಸಿನ ಶೌಚ, ಶುಚಿತ್ವ.
ಇಂದ್ರಿಯ ನಿಗ್ರಹ, ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಡುವಂಥದ್ದು. ಧೀ ಅಂದ್ರೆ ಬುದ್ಧಿ, ಅಂದ್ರೆ ನಮ್ಮ ಬುದ್ಧಿಯನ್ನು ಚೆನ್ನಾಗಿ ಇಟ್ಕೊಳ್ಳುವಂಥದ್ದು. ವಿದ್ಯೆ, ವಿದ್ಯೆ ಕಲಿಯುವಂಥದ್ದು. ಸತ್ಯ, ಅಕ್ರೋಧ, ಅಕ್ರೋಧ ಅಂದ್ರೆ ಸಿಟ್ಟು ಮಾಡದೇ ಇರುವಂಥದ್ದು. ಇದೆಲ್ಲ ಧರ್ಮದ ಲಕ್ಷಣ. ಇದು ಎಲ್ಲರಿಗೂ ಬೇಕು ತಾನೆ. ಒಂದು ಒಳ್ಳೆಯ ಸಮಾಜಕ್ಕೆ ಬೇಕಾದಂತಹ ಒಂದು ಎಟರ್ನಲ್ ವ್ಯಾಲ್ಯೂಸ್, ಯೂನಿವರ್ಸಲ್ ಪ್ರಿನ್ಸಿಪಲ್ಸ್ ಅಂತ ಹೇಳುದಿದ್ರೆ ಅದನ್ನು ಧರ್ಮ ಅಂತ ಹೇಳುದು. ಇದು ಭಾರತದ ಐಡೆಂಟಿಟಿ, ಭಾರತದ ಆತ್ಮ. ಭಗವದ್ಧ್ವಜ ಅಂತ ಹೇಳುವಂಥದ್ದು ಈ ಧರ್ಮವನ್ನು ಸಂಕೇತಿಸುವ ಒಂದು ಸಂಗತಿ. ಯಾವುದಕ್ಕೋಸ್ಕರ ಸಂಘ ಕೆಲಸ ಮಾಡ್ತಾ ಇದೆ? ವಿಧಾಯಾಸ್ಯ ಧರ್ಮಸ್ಯ ಧರ್ಮವನ್ನು ಸಂರಕ್ಷಣೆ, ಅದನ್ನು ಸಂಕೇತಿಸುವಂಥದ್ದು ಪವಿತ್ರವಾದ ಭಗವದ್ಧ್ವಜ. ಆದ್ದರಿಂದ ಇದನ್ನು ಸಂಘ ನಮ್ಮೆಲ್ಲರಿಗೂ ಗುರು ಅಂತ ನಾವು ಸ್ವಯಂ ಸೇವಕರು ಸ್ವೀಕಾರ ಮಾಡಿದ್ದೇವೆ. ಧ್ವಜದಡಿಯಲ್ಲಿ ಶಾಖೆಗಳು ನಡೆಯುತ್ತೆ. ನಾವು ನಮ್ಮ ನಮ್ಮ ವ್ಯಕ್ತಿತ್ವದಲ್ಲಿ ಸುಧಾರಣೆ ಮಾಡಿಕೊಳ್ಳುವಂಥದ್ದು. ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಶಾಖೆಯಲ್ಲಿ ಬಂದವನು ಯಾರಾದರೂ ರೂಪುಗೊಳ್ತಾನೆ, ಅದು ಈ ಧ್ವಜದ ಮಾರ್ಗದರ್ಶನದಲ್ಲಿ ನಡೆಯುತ್ತೆ. ಏನೋ ಮೇಲು ಕೀಳು ಅಂತಸ್ತು ಇತ್ಯಾದಿ ಬೇರೆ ಬೇರೆ ಉಂಟು. ಆದರೂ ನಾವು ಹಿಂದೂಗಳು, ಈ ದೇಶ ನಮ್ದು, ಭಾರತೀಯರು ನಾವೆಲ್ಲ ಒಂದೇ, ಹಿಂದೂಗಳು ನಾವೆಲ್ಲ ಒಂದೇ. ಈ ಚಿಂತನೆ ನಮ್ಮಲ್ಲಿ ಬರಬೇಕಲ್ಲ. ರೀತಿಯ ಸಮಾಜದ ಜಾಗೃತಿ, ಸಮಾಜದ ಸಂಘಟನೆ ಮತ್ತು ಸಮಾಜದಲ್ಲಿ ಪರಿವರ್ತನೆ, ಇದನ್ನು ಮಾಡಬೇಕು ಅಂತ ನೂರು ವರ್ಷದಿಂದ ಆರ್ ಎಸ್ ಎಸ್ ಪ್ರಾರಂಭ ಆಯಿತು. ಐದು ಸಂಗತಿಗಳನ್ನು ಎಲ್ಲ ಸ್ವಯಂ ಸೇವಕರು ಈ ವರ್ಷ ಮಾಡಬೇಕು. ಯಾವುದು? ಮೊದಲನೇದಾಗಿ, ಇವತ್ತು ಬಹಳ ದೊಡ್ಡ ಸಮಸ್ಯೆ, ಭಾರತದ ಶಕ್ತಿ ಅಂತ ನಾವು ಯಾವುದನ್ನು ಹೇಳ್ತೀವಿ ಅದು ನಮ್ಮ ಕುಟುಂಬ. ಇವತ್ತು ಕೌಟುಂಬಿಕ ಮೌಲ್ಯ ಅದು ಕುಸೀತಾ ಇದೆ. ನಮ್ಮ ಮನೆಗಳಲ್ಲಿ ಒಂದು ಒಳ್ಳೆಯ ಕುಟುಂಬದ ಆಚರಣೆ, ಸಂಪ್ರದಾಯ, ಪದ್ಧತಿ ಅದು ಕಡಿಮೆ ಆಗ್ತಾ ಇದೆ ಅಂತ ನಾವೆಲ್ಲ ಗಮನಿಸಿದ್ದೇವೆ. ಮೊದಲೆಲ್ಲ ನಾವು ಒಟ್ಟಿಗೆ ಕೂತು ಊಟ ಮಾಡ್ತಾ ಇದ್ವಿ, ಒಂದು ಹರಟೆ, ಏನೋ ಒಂದು ಕಷ್ಟ ಸುಖ ಹೇಳ್ಕೊಳ್ಳುವಂಥದ್ದು ನಡೀತಾ ಇತ್ತು. ಇವತ್ತು ಅವನ ರೂಮಲ್ಲಿ ಅವನು ಲ್ಯಾಪ್ಟಾಪ್ ಹಿಡ್ಕೊಂಡು, ಇವಳು ಅವಳ ಮೊಬೈಲ್ ಹಿಡ್ಕೊಂಡು ಊಟ, ಇನ್ನೊಬ್ರು ಯಾರೋ ಹತ್ತು ಗಂಟೆಗೆ ಬಂದು ಊಟ, ಒಬ್ಬೊಬ್ಬರು ಒಂದೊಂದು ಸಮಯದಲ್ಲಿ ಊಟ. ಊಟ ಮಾಡುವಾಗ ಟಿವಿ ನೋಡುವವರು, ಧಾರಾವಾಹಿ ನೋಡುವವರು ಒಂದು ಕಡೆ. ಒಟ್ಟಿಗೆ ಕೂತ್ಕೊಳ್ಳೋದು ಯಾವಾಗ, ಒಟ್ಟಿಗೆ ಮಾತಾಡೋದು ಯಾವಾಗ, ಏನೋ ಒಂದು ಕಷ್ಟ ಸುಖ ಹಂಚಿಕೊಳ್ಳೋದು ಯಾವಾಗ. ಕಾಲೇಜಲ್ಲೇನೋ ಸಮಸ್ಯೆ ಆಯ್ತಪ್ಪ ಮಗನಿಗೆ ಮಗಳಿಗೆ, ಅದೆಲ್ಲ ಏನ್ ತೊಂದರೆ ಇಲ್ಲ, ನಾನಿದ್ದೇನೆ, ನೀನ್ ತಲೆ ಬಿಸಿ ಮಾಡಬೇಡ ಅಂತ ಹೇಳುವವರು ಯಾರು? ಪರಸ್ಪರ ಒಂದು ಸಾಂತ್ವನ, ಧೈರ್ಯ, ಸಮಾಧಾನ, ವಿಶ್ವಾಸ ತುಂಬುವ ಕೆಲಸ ಇದು ಯಾವಾಗ ಆಗುದು? ಇವತ್ತು ನಮ್ಮನೆ ಮಕ್ಕಳಿಗೆ ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಅತ್ತಿಗೆ, ಬಾವ, ಮೈದುನ, ನಾದಿನಿ, ಯಾವ ಸಂಬಂಧಗಳು ಗೊತ್ತಿಲ್ಲ, ಆಂಟಿ, ಅಂಕಲ್ ನಾವೆಲ್ಲ ಹೇಳ್ತೇವೆ, ನಮ್ಗೆ ಗೊತ್ತು. ಆದ್ರೆ ಸರಿ ಮಾಡೋದು ಹೇಗೆ? ಅವರನ್ನು ಇವರಿಗೆ ಕರೆದು ಪರಿಚಯ ಮಾಡಿಸ್ಬೇಕು. ಯಾವುದೋ ಕಾರ್ಯಕ್ರಮ ಇದ್ರೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಏನೋ ಕೆಲಸ ಇದ್ರೆ ಕೆಲಸದಲ್ಲಿ ತೊಡಗಿಸ್ಬೇಕು. ಹೇಳ್ತೀವಿ ನಾವು ಇವತ್ತು ಮಕ್ಕಳಿಗೆ ಒಂದು ಗುಡಿಸ್ಲಿಕ್ಕೆ ಬರೋದಿಲ್ಲ, ನಾವು ಹೇಳ್ಕೊಟ್ರೆ ಅಲ್ವ ಬರೋದು. ಯಾವ ಕೆಲಸವನ್ನು ಮಕ್ಕಳ ಹತ್ರ ಮಾಡಿಸೋದಿಲ್ಲ. ಇದು ಇವತ್ತಿನ ನಮ್ಮ ಕುಟುಂಬ. ಮತ್ತೆ ನಾವು ಬೊಂಬಡ ಹೊಡಿತೇವೆ, ಲವ್ ಜಿಹಾದ್ ಆಯ್ತು, ಮಕ್ಕಳು ಅದು ಕಲ್ತರು, ಇದು ಕಲ್ತರು, ಡ್ರಗ್ಸ್ ಇದಾದ್ರು ಬೇಡದ ಬೇ ಮನೆ ಸರಿ ಇದ್ರೆ ಇದು ಯಾವುದು ಆಗುದಿಲ್ಲ. ಮನೆಯನ್ನು ಗಟ್ಟಿ ಮಾಡುವ ಕೆಲಸ, ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡುವ, ಮನೆಯಲ್ಲಿ ಒಂದು ವಾರಕ್ಕೊಂದು ದಿವಸ ಆದರೂ ಭಜನೆ ಮಾಡುವ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಕುಟುಂಬ, ನಮ್ಮ ಪರಂಪರೆ, ನಮ್ಮ ಹಿರಿಯರು ಅವ್ರು ಹೇಗೆ ಬದುಕಿದ್ರು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಅಪ್ಪ ಅಮ್ಮನೇ ಮೊದಲು ಹೇಳ್ಕೊಡ್ಬೇಕು, ಮನೆಯೇ ಸ್ಕೂಲು ಮೊದಲು. ಇದು ಗಟ್ಟಿ ಇದ್ರೆ ಉಳಿದದ್ದು ಗಟ್ಟಿ ಆಗ್ತದೆ, ಇದೇ ಗಟ್ಟಿ ಇಲ್ಲದಿದ್ರೆ ಉಳಿದ್ರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿ ಪ್ರಯೋಜನ ಇಲ್ಲ. ಆದ್ದರಿಂದ ಕೌಟುಂಬಿಕ ಮೌಲ್ಯವನ್ನು ಸಂರಕ್ಷಣೆ ಮಾಡುವ, ಅದನ್ನು ಪುನಃ ಸ್ವಲ್ಪ ನಾವು ಯೋಚನೆ ಮಾಡಿ ಹೊಸ್ತಿಯನ್ನು ಕಂಡುಹಿಡಿಯಬೇಕಾಗಿಲ್ಲ, ಇದ್ದದ್ದನ್ನು ನಾವು ಉಳಿಸ್ಕೊಂಡ್ರೆ ಸಾಕು. ಆ ಕೆಲಸವನ್ನು ನಾವು ನಮ್ಮ ಮನೆಯಲ್ಲಿ ಮಾಡಬೇಕು. ಎರಡನೇದು ಪರಿಸರ. ಭಾರತದ ಜೀವನ ಶೈಲಿ ಅಂದ್ರೆ ಇದು ಪರಿಸರ ಸ್ನೇಹಿಯಾದ ಜೀವನ ಶೈಲಿ. ಹೊಸದಾಗಿ ಯಾವ ಎನ್ವಿರಾನ್ಮೆಂಟಲ್ ಇಷ್ಟು ಬಂದು ನಮ್ಗೆ ಹೇಳ್ಕೊಡ್ಬೇಕಾದಿಲ್ಲ, ನಮ್ದು ಇರುವುದೇ ಹಾಗೆ ಸರಳವಾದ ಜೀವನ. ನಮ್ಮ ಹತ್ರ ಮೊದಲೆಲ್ಲ ಎಷ್ಟು ಬಟ್ಟೆ ಇರ್ತಾ ಇತ್ತು, ಇವತ್ತು ಎಷ್ಟು ಬಟ್ಟೆ ಇದೆ ನಮ್ಮ ಹತ್ರವೋ ನಮ್ಮ ಮನೆಯಲ್ಲಿ ಮಕ್ಕಳ ಹತ್ರ ಎಷ್ಟು ಚಪ್ಪಲಿ ಇದೆ, ನಮ್ಮ ಮನೆಯಲ್ಲಿ ಟಿವಿ ಎಷ್ಟು ಫ್ರೀಕ್ವೆಂಟ್ ಆಗಿ ಅಂದ್ರೆ ಎಷ್ಟು ವರ್ಷಕ್ಕೊಂದ್ಸಲ ಬದಲಾಯಿಸ್ತೇವೆ, ಮೊಬೈಲ್ ಎಷ್ಟು ವರ್ಷಕ್ಕೊಂದ್ಸಲ ಬದಲಾಯಿಸ್ತೇವೆ, ಮಾಲಿಗೆ ಹೋಗಿ ತರುವುದೆಲ್ಲ ನಿಜವಾಗಿಯೂ ಬೇಕಾದ್ದ. ಸ್ವಲ್ಪ ನಾವು ಇದೆಲ್ಲ ಪ್ರಶ್ನೆ ಮಾಡಿಕೊಂಡ್ರೆ ನಮ್ಮಿಂದ ಪರಿಸರಕ್ಕೆ ಎಷ್ಟು ಹೊರೆ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅಂಗಡಿಗೆ ಹೋಗುವಾಗ ಪ್ಲಾಸ್ಟಿಕ್, ಪ್ರತಿ ಸಲವೂ ಒಂದೊಂದು ಪ್ಲಾಸ್ಟಿಕ್ ಚೀಲ, ಕೆಲವು ಸಲ ದಿವಸಕ್ಕೆ ಎರಡು ಸಲ ಹೋದ್ರು ಹೋದ್ರು. ಮೊದಲೆಲ್ಲ ಹಿಟ್ಟಿಗೂ ಬಟ್ಟೆ ಚೀಲ ತಗೊಂಡು ಹೋಗ್ತಾ ಇದ್ವಿ, ಹಿರಿಯರಿಗೆಲ್ಲ ನೆನಪಿರ್ಬೋದು. ಇವತ್ತು ಬಟ್ಟೆ ಚೀಲ ತಗೊಂಡು ಹೋಗುವ ಕ್ರಮವೇ ಇಲ್ಲ. ಮನೆಯಲ್ಲಿರುವ ಹಳೆ ಬಟ್ಟೆಯನ್ನು ಹೊಲಿಸಿ ಚೆನ್ನಾಗಿ ಚೀಲ ಮಾಡ್ಲಿಕ್ಕಾಗುತ್ತೆ. ನಾವೊಂದು ಹತ್ತು ಚೀಲ ಮಾಡಿ ಇಟ್ಕೊಳ್ಳೋದು, ಸ್ಕೂಟಿಯಲ್ಲಿ ಇರ್ತದೆ, ಬೈಕಲ್ಲಿ ಇರ್ತದೆ, ಕಾರಲ್ಲಿ ಇರ್ತದೆ, ಹೋದ್ರೆ ಅದರಲ್ಲೇ ತರುದು. ಇದನ್ನು ಮಾಡಿದರೆ ಅಷ್ಟರ ಮಟ್ಟಿಗೆ ನಾವು ಪ್ಲಾಸ್ಟಿಕ್ ಕಸವನ್ನು ಕಡಿಮೆ ಮಾಡಿದರೆ, ಎಷ್ಟು ವಿದ್ಯುತ್ ಬಳಸ್ತೇವೆ, ಎಷ್ಟು ಪೆಟ್ರೋಲ್ ಬಳಸ್ತೇವೆ, ಎಷ್ಟು ನೀರು ಬಳಸ್ತೇವೆ, ಯಾವತ್ತಾದ್ರೂ ನಾವು ಯೋಚನೆ ಮಾಡಿದ್ದೇವೆ. ಕಾಂಗ್ರೆಸ್ಸಿನ ಅಧಿವೇಶನ ಆಗ್ತಾ ಇದ್ದಾಗ ಬನಾರಸ್ನಲ್ಲಿ, ಕಾಶಿಯಲ್ಲಿ ಮಹಾತ್ಮ ಗಾಂಧಿಯವರು ಊಟ ಮಾಡಿ ಕೈ ತೊಳಿತಾ ಇದ್ದರಂತೆ. ನೆಹರು ನೀರು ಹಾಕ್ತಾ ಇದ್ದರು. ಒಂದು ಚೊಂಬ ಹಾಕಿದ್ರೆ ಎರಡು ಚೊಂಬ ಹಾಕಿ, ಏ ಅಷ್ಟೆಲ್ಲ ನೀರು ಹಾಕಬೇಡ ಅಂತ ಹೇಳಿದ್ರು. ಏ ಗಾಂಧೀಜಿ ಇದಕ್ಕೆಲ್ಲ ತಲೆಬಿಸಿ ಮಾಡಬೇಡಿ, ಗಂಗಾ ನದಿ ಹರಿತಾ ಉಂಟು, ನೀರಿಗೆ ಕೊರತೆ ಇಲ್ಲ, ಗಂಗಾ ನದಿ ಹರಿತಾ ಉಂಟು, ಇದು ನನಗೆ ನಿಮಗೆ ಮಾತ್ರ ಅಲ್ಲ, ಹಿಮಾಲಯದಿಂದ ಗಂಗಾಸಾಗರದವರೆಗಿರುವ ಎಲ್ಲ ಕೃಷಿಕರಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಮನುಷ್ಯರಿಗೆ ಎಲ್ಲರಿಗೂ ಬೇಕಾಗಿ ಗಂಗಾ ನದಿ ಹರಿತಾ ಇದೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಉಪಯೋಗಿಸಬೇಕು. Nature can satisfy your need, not your greed. ದುರಾಸೆಯನ್ನು ಪೂರೈಸಲಿಕ್ಕಾಗುವುದಿಲ್ಲ.
ಅಂತ ಗಾಂಧೀಜಿ ಹೇಳಿದ್ರು. ನಾವಿವತ್ತು ಎಷ್ಟು ಉಪಯೋಗಿಸ್ತೇವೆ ಸ್ವಲ್ಪ ನಾವು ಇದನ್ನು ಯೋಚನೆ ಮಾಡಿ ನಮ್ಮ ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿಕ್ಕಾಗುತ್ತೆ. ಒಂದು ಮರ ನೆಡ್ಲಿಕ್ಕಾಗುತ್ತಾ? ನಮ್ಮನೆ ಎದುರು, ಎಲ್ಲಿಯೋ ದೂರ ಬೇಡ, ಬೇಸಿಗೆಯಲ್ಲಿ ಒಂದು ಮೂರ್ನಾಲ್ಕು ವರ್ಷ ನೀರು ಹಾಕಿ ಅದನ್ನು ಪೋಷಿಸ್ಲಿಕ್ಕಾಗುತ್ತಾ? ಇದು ಭಾರತೀಯ ಜೀವನ ಶೈಲಿ. ಅಂದ್ರೆ ಸಿಂಪ್ಲಿಸ್ಟಿಕ್ ಲಿವಿಂಗ್, ಪರಿಸರಕ್ಕೆ ಹತ್ತಿರವಾಗಿ ಬದುಕುವಂಥದ್ದು. ಸಾಮಾಜಿಕ ಸಾಮರಸ್ಯ ಇನ್ನೊಂದು ವಿಷಯ. ನಾವೆಲ್ಲ ಒಂದೊಂದು ಭಾಷಣದಲ್ಲಿ ಹೇಳ್ತೇವೆ, ನಮ್ಮನೆಗೆ ಮಾತ್ರ, ಓ ಅವರಾದ್ರೆ ನಮ್ಮನೆ ಒಳಗೆ ಬರಲಿ, ಇವ್ರ ಮನೆಯಲ್ಲಿ ನಾನು ಕಾಫಿ ಕುಡಿಯುದು, ಇವ್ರ ಮನೆಯಲ್ಲಿ ಊಟ ಮಾಡುದು, ನಮ್ಮ ದೇವಸ್ಥಾನಕ್ಕೆ ಅವರು ಬರ್ಲಿಕ್ಕಿಲ್ಲ. ಇದು ಯಾವ ಸಮಾಜ? ಎಲ್ಲರೂ ಮನುಷ್ಯರೇ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ, ನಾನು ಅದೇ ನೀನು ಅದೇ, ನಿನ್ನಲ್ಲೂ ಭಗವಂತ ಇದ್ದಾನೆ ನನ್ನಲ್ಲೂ ಭಗವಂತ ಇದ್ದಾನೆ, ಸರ್ವಂ ಖಲ್ವಿದಂ ಬ್ರಹ್ಮ, ಪ್ರಪಂಚದಲ್ಲಿ ಎಲ್ಲ ಕಡೆ ಅವನೇ ಇರುವುದು, ಎಲ್ಲ ಸರಿಯೇ. ಆಚರಣೆಯಲ್ಲಿ ಯಾಕಿಲ್ಲ? ಭಾಷಣದಲ್ಲಿರುವಂಥದ್ದು ಆಚರಣೆಯಲ್ಲಿ ಬರಬೇಕಲ್ಲ. ನಮ್ಮನೆಗೆ ಎಲ್ಲರೂ ಬರಬಹುದು, ನಾನು ಎಲ್ಲರ ಮನೆಗೆ ಹೋಗ್ತೇನೆ. ಯಾವುದೋ ವೃತ್ತಿ, ಯಾವುದೋ ಜಾತಿಯ ಕಾರಣದಿಂದ ಒಬ್ಬನನ್ನು ಮೇಲೆ ಒಬ್ಬನನ್ನು ಕೆಳಗೆ ಅಂತ ನಾನು ನೋಡುವುದಿಲ್ಲ. ನಾವು ಪ್ರಪಂಚಕ್ಕೆ ಹೇಳಬೇಕು, ಲೋಕದಡು ಅಂತ ಇದು ಮತ್ತೆ ಮಾಡುವ, ನಾವು ಮಾಡಬಹುದಾ? ನಾವು ನಮ್ಮನೆ ಅಷ್ಟೇ. ಇದು ಮೂರನೇ. ನಾಲ್ಕನೇದು, ನಮ್ಮ ಜೀವನ ಶೈಲಿ, ನಾವು ತೊಡುವ ಬಟ್ಟೆ, ನಾವು ಆಡುವ ಭಾಷೆ, ನಮ್ಮ ಮನೆಯ ಆಚರಣೆ, ಇದು ಭಾರತೀಯವಾಗಿದೆಯಾ? ಸ್ವದೇಶಿ ಜೀವನ ಶೈಲಿ ನಮ್ಮ ಹತ್ರ ಇದೆಯಾ? ದೇವಸ್ಥಾನಕ್ಕೆ ಹೋಗುವಾಗಲೂ ಪ್ಯಾಂಟೇ ಹಾಕ್ಬೇಕಾ? ಯಾವುದೋ ನಮ್ಮನೆ ಕುಟುಂಬದ ಮದುವೆಯಲ್ಲಿಯೂ ಪ್ಯಾಂಟ್ ಹಾಕ್ಬೇಕಾ? ನಾವೊಂದು ಪಂಚೆ ಜುಬ್ಬ ಹಾಕ್ಲಿಕ್ಕೆ ಆಗುದಿಲ್ಲ. ನಮ್ಮನೆಗೆ ಇಂಗ್ಲಿಷ್ ಪೇಪರೇ ಬರಬೇಕಾ? ಕನ್ನಡವೋ ತೆಲುಗೋ ತಮಿಳೋ ನಮ್ಮ ಮಾತೃಭಾಷೆ ಏನಿದೆ ಅದನ್ನು ಯಾಕೆ ತರಿಸುವುದಿಲ್ಲ? ಇವತ್ತು ಅನೇಕ ಮನೆಯಲ್ಲಿ ಮಕ್ಕಳಿಗೆ ನಮ್ಮನೆಗಳಲ್ಲೇ ನಮ್ಗೆ ಸಿಗುತ್ತೆ ಉದಾಹರಣೆ, ಕನ್ನಡ ಓದ್ಲಿಕ್ಕೆ ಬರುದು ಬಹಳ ದೊಡ್ಡ ಸಂಗತಿ, ಹೆಮ್ಮೆ. ಕನ್ನಡ ಓದ್ಲಿಕ್ಕೆ ಬರುದು ಅಥವಾ ತೆಲುಗು ಓದ್ಲಿಕ್ಕೆ ನಮ್ಮ ಮಾತೃಭಾಷೆ. ನಮ್ಮ ಮಾತೃಭಾಷೆ ನಾವು ಆಡದಿದ್ರೆ ಯಾರೋ ಇಂಗ್ಲೆಂಡ್ನವರು ಆಡುದಿಲ್ಲ. ದೊಡ್ಡ ದೊಡ್ಡ ಕನ್ನಡ ಹೋರಾಟ ಮಾಡ್ಬೋದು ಇವತ್ತು, ಆದ್ರೆ ಇನ್ನು ಇಪ್ಪತ್ತ್ ಮೂವತ್ತು ವರ್ಷ ಹೋದ್ರೆ ಯಾವ ಹೋರಾಟವೂ ಬೇಡ. ಯಾಕೆಂದ್ರೆ ಯಾರಿಗೂ ಕನ್ನಡ ಬೇಡ. ಕನ್ನಡ ಅಂದ್ರೆ ನಾನು ಕರ್ನಾಟಕ ಸಂದರ್ಭದಲ್ಲಿ ಹೇಳ್ತೇನೆ, ನಮ್ಮ ನಮ್ಮ ಭಾಷೆ. ಭಾರತೀಯ ಭಾಷೆಗಳು ಇವತ್ತು ಮಾತಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ, ಈಗ ಈ ಮುಂದಿನ ಸೆನ್ಸಸ್ ಬಂದ್ರೆ ಗೊತ್ತಾಗ್ತದೆ ಎಷ್ಟು ದೊಡ್ಡ ಅಪಾಯ ಉಂಟಂತ. ಇದನ್ನು ಯಾರು ಮಾಡಬೇಕು? ನಮ್ಮ ಭಾಷೆಯನ್ನು ನಾನು ಓದ್ತೇನೆ, ನಮ್ಮ ಭಾಷೆಯಲ್ಲಿ ಮಾತಾಡ್ತೇನೆ, ನಮ್ಮ ಭಾಷೆಯಲ್ಲಿ ಸಹಿ ಮಾಡ್ತೇನೆ, ನಮ್ಮ ಭಾಷೆಯಲ್ಲಿ ಮೊಬೈಲ್ ನಂಬರ್ ಹೇಳ್ತೇನೆ. ಕನ್ನಡದಲ್ಲಿ ಹೇಳಿಕ್ಕಾಗಲ್ವಾ ಮೊಬೈಲ್ ನಂಬರ್? ನಮ್ಗೆ ಅಭ್ಯಾಸದ ಉಪಯೋಗ ಇದೆ ಅಷ್ಟೇ, ನಾವು ಅಭ್ಯಾಸ ಮಾಡಲಿಲ್ಲ. ಸ್ವಭಾಷೆ ಸ್ವಭೂಷೆ, ಈ ರೀತಿ ಎಲ್ಲದರಲ್ಲೂ ಭಾರತೀಯವಾದ್ದನ್ನು ನಾವು ಇಟ್ಕೊಳ್ಳಿಕ್ಕೆ ಸಾಧ್ಯನಾ ನಮ್ಮ ಜೀವನದಲ್ಲಿ? ಬಾಯಾರಿಕೆ ಅಂದ್ರೆ ಕೊಕಾ ಕೋಲಾ ಕುಡಿಬೇಕಾಗಿಲ್ಲ, ಮನೆಯಲ್ಲಿ ಮಜ್ಜಿಗೆ ಕುಡಿಬಹುದು, ಬೀದಿಯಲ್ಲಿರುವ ಎಳ್ನೀರನ್ನು ಕುಡಿಬಹುದು. ಇದು ಭಾರತದ್ದು. ಪಿಜ್ಜಾ ಬರ್ಗರ್ ತಿನ್ಬೇಕಾಗಿಲ್ಲ, ಇನ್ನೇನೋ ಮನೆಯಲ್ಲೇ ಮಾಡ್ಬೋದಲ್ಲ, ಅಥವಾ ಭಾರತೀಯ ತಿನಿಸನ್ನು ತಿನ್ಬೋದಲ್ಲ.
ಭಾರತೀಯನಾಗುವುದಂದ್ರೆ ಪ್ರತಿ ಜೀವನದ ಪ್ರತಿ ಕ್ಷಣದಲ್ಲೂ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇದು ನಾಲ್ಕನೇ. ಐದನೇ ವಿಷಯ ನಾಗರಿಕ ಶಿಷ್ಟಾಚಾರ, ಸಿವಿಕ್ ಸೆನ್ಸ್. ಸಿಗ್ನಲ್ ರೆಡ್ ಇದ್ರು ನಾವು ನಮಗೆ ಅರ್ಜೆಂಟ್ ಉಂಟಪ್ಪ, ನಾವು ಜಂಪ್ ಮಾಡಿ ಹೋಗ್ತೇವೆ. ಕ್ಯೂ ಇದ್ರೆ ನಾವು ಸಾಧ್ಯ ಆದ್ರೆ ಕ್ಯೂ ಅನ್ನು ತಪ್ಪಿಸಿ ಮುಂದೆ ಹೋಗ್ತೇವೆ. ಯಾವುದೋ ಎಲ್ಲೋ ಇನ್ಫ್ಲೂಯೆನ್ಸ್ ಬೇಕಾದ್ರೆ ಇನ್ಫ್ಲೂಯೆನ್ಸ್ ಮಾಡಿಸಿ ನಾವೇನೋ ಕೆಲಸ ಮಾಡಿಸ್ಕೊಳ್ತೀವಿ. ಎಲ್ಲಿಯೋ ಕೆಲಸ ಆಗ್ಬೇಕಾದ್ರೆ ಅಕ್ರಮ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಗೊತ್ತುಂಟಲ್ಲ ಕೊಟ್ಟು ಅದನ್ನು ಮಾಡಿಸ್ಕೊಳ್ತೀವಿ. ಯಾಕೆ? ಯಾವಾಗ ನಾವು ಒಂದು ಸುಸಂಸ್ಕೃತವಾದ ಸಿವಿಲೈಸ್ಡ್ ಸೊಸೈಟಿ ಆಗುವುದು? ಮಂಗಳ ಗ್ರಹಕ್ಕೆ ಎಲ್ಲ ಇದೆಲ್ಲ ಉಪಗ್ರಹ ಹೋಗಿ ಆಗಿದೆ, ಚಂದ್ರಗ್ರಹಕ್ಕೆ ಹೋಗಿದೆ, ಭಾರತ ಭಾರತದ ದೊಡ್ಡ ದೊಡ್ಡ ಕಂಪನಿ ಬಂದಿದೆ, ಮಲ್ಟಿನ್ಯಾಷನಲ್ ಎಲ್ಲ ಸರಿ. ನಮ್ಮ ವರ್ತನೆ, ನಮ್ಮ ಬಿಹೇವಿಯರ್, ನಾವು ನಾಲ್ಕು ಜನರ ಮಧ್ಯೆ ಇರುವುದು ಅದು ಮಾತ್ರ ಇನ್ನೂ ಅಲ್ಲೇ ಉಂಟು. ಅದು ಮಂಗಳ ಗ್ರಹಕ್ಕೆ ಹೋಗಲಿಲ್ಲ, ಅದಲ್ಲಿಯೇ ಉಂಟು. ಅದನ್ನು ನಾವು ಬದಲು ಮಾಡದಿದ್ದರೆ ನಮಗೆ ಅಲ್ವಾ ತೊಂದರೆ. ಕಾನೂನು ಉಲ್ಲಂಘನೆ ಮಾಡಿದ್ರೆ, ನಾನು ಮಾಡಿದ್ರೆ ಇನ್ನೊಬ್ಬನು ಮಾಡ್ತಾನೆ, ನಾನು ಕ್ಯೂ ತಪ್ಪಿಸಿದ್ರೆ ಇನ್ನೊಬ್ಬನು ತಪ್ಪಿಸ್ತಾನೆ, ನಾನು ಕಸವನ್ನು ಅಲ್ಲೇ ಬಿಸಾಕಿದ್ರೆ ಇನ್ನೊಬ್ಬನು ಬಿಸಾಕ್ತಾನೆ. ಇದನ್ನು ನಾವು ಸರಿ ಮಾಡಿಕೊಂಡ್ರೆ, ಈ ಐದು ಸಂಗತಿ ಇದನ್ನು ನಾವು ನಮ್ಮ ಮನೆಯಲ್ಲಿ ಮಾಡಬೇಕು. ನಾವು ಮಾಡಿದಾಗ ನಮ್ಮನ್ನು ನೋಡಿ ಅನುಸರಿಸುವವರು ಬೇರೆಯವರು ಇರ್ತಾರೆ. ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನ, ಭಗವದ್ಗೀತೆಯಲ್ಲಿ ಹೇಳಿ, ಯಾರು ಶ್ರೇಷ್ಠರು ಯಾವುದನ್ನು ಆಚರಿಸ್ತಾರೆ ಉಳಿದವರು ಅದನ್ನೇ ಮಾಡ್ತಾರೆ. ಅಂದ್ರೆ ನಾವೆಲ್ಲ ಬಹಳ ಶ್ರೇಷ್ಠರು ಆಯ್ತು, ಆದ್ರೆ ನಮ್ಮನ್ನು ನೋಡುವವರು ಎಲ್ಲರೂ ಇರ್ತಾರೆ. ಯಾರೋ ಒಬ್ರು. ಮೊನ್ನೆ ಯಾವುದೊಂದು ಕಾರ್ಯಕ್ರಮಕ್ಕೆ ಹೋದಾಗ ಒಬ್ಬರು ಭಾಗವಹಿಸಿದವರು ಹೇಳಿದ್ರು, ನಾನು ಅವರು ಒಂದೇ ಸ್ಕೂಲ್, ಇವನು ನಮ್ಮ ಸ್ಕೂಲಲ್ಲೇ ಓದಿದ್ದು, ಇವನು ನಮ್ಗೆ ಅವಾಗ ರೋಲ್ ಮಾಡೆಲ್, ನಾನ್ ರೋಲ್ ಮಾಡೆಲ್ ಅಂತ ನಂಗೆ ಆವಾಗ ಗೊತ್ತಿಲ್ಲ. ಅವಾಗ ನಮ್ಗೊಂದು ಏನೋ ಒಳ್ಳೆ ಅಭ್ಯಾಸ, ಒಳ್ಳೆ ಆಚರಣೆ, ಒಳ್ಳೆ ಏನೋ ಅಂತ ಹೇಳಿ ನಾವು ಮಾಡ್ತಾ ಇದ್ವಿ. ಆದ್ರೆ ನನ್ನನ್ನು ನೋಡಿ ಕಲ್ತವ್ರು ಯಾರೋ ಇದ್ದಾರೆ. ಆ ರೀತಿ ನಮ್ಮೆಲ್ಲರನ್ನೂ ನೋಡಿ ಕಲಿಯುವವರು, ಆ ಇವ್ರ ಮನೆಯಲ್ಲಿ ಕಸವನ್ನು ಕಂಪೋಸ್ಟ್ ಮಾಡ್ತಾ ಇದ್ದಾರೆ, ಟೆರೆಸಲ್ಲಿ ಗಿಡ ನೆಟ್ಟಿದ್ದಾರೆ ಅಂತ ನೋಡಿ ಕಲಿಯುವವರಿದ್ದಾರೆ. ನಾವು ಬಂದವರಿಗೆ ಹೇಳ್ತೇವೆ, ನಮ್ಮ ಮನೆಯಲ್ಲಿ ಬಟ್ಟೆ ಚೀಲ, ಬಂದವರಿಗೆ ಗೊತ್ತಾಗ್ತದೆ, ನಾವು ಮಾಡ್ಬೋದಲ್ಲ. ನಮ್ಮ ಮನೆಯಲ್ಲಿ ಹುಣ್ಣಿಮೆ ದಿವಸ ಭಜನೆ, ಅವ್ರಿಗೆ ಅನ್ಸ್ತದೆ ನಮ್ಮ ಮನೆಯಲ್ಲಿ ಯಾಕೆ ಮಾಡಬಾರ್ದು. ನಾವು ಮಾಡಿದಾಗ ನಮ್ಮ ಸುತ್ತ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆದ್ರಿಂದ ಸಮಾಜದಲ್ಲಿ ಪರಿವರ್ತನೆ ಆಗಬೇಕಾದ್ರೆ ಈ ತರದ ಚೇಂಜ್ ಮೇಕರ್ಸ್, ಟ್ರೆಂಡ್ ಸೆಟ್ಟರ್ಸ್ ಅವ್ರು ಬೇಕು. ಅದು ಯಾರು? ಅದು ನಾವು. ನಾವು ಆ ಟ್ರೆಂಡ್ ಸೆಟ್ಟರ್ಸ್ ಆದ್ರೆ, ಆ ಚೇಂಜ್ ಮೇಕರ್ಸ್ ಆದ್ರೆ ಸಮಾಜದಲ್ಲಿ ನಾವು ನಿರೀಕ್ಷೆ ಮಾಡುವ ಬದಲಾವಣೆ, ಪರಿವರ್ತನೆ ಬರುತ್ತೆ. ಮಹಾತ್ಮ ಗಾಂಧಿ ಅವರು ಹೇಳಿದ್ರು, be the change that you want to see. ಬೇರೆಯವ್ರಿಗೆ ನಾವೇ ಅದನ್ನು ಮಾಡಬೇಕು. ಈ ಕೆಲಸವನ್ನು ಈ ಸಂಘದ ಶತಾಬ್ದಿಯ ವರ್ಷದಲ್ಲಿ ನಾವೆಲ್ಲ ನಮ್ಮ ನಮ್ಮ ಮನೆಯಲ್ಲಿ ಮಾಡಿ, ದೇಶಕ್ಕಾಗಿ ನಾವು ಮಾಡುವಂಥದ್ದು ಇದು. ಬಹಳ ದೊಡ್ಡ ಯಾವ ಸಮರ್ಪಣೆಯೂ ಬೇಡ, ಇದನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ. ಎರಡನೇದು, ಈ ವರ್ಷ ಅನೇಕ ಕಾರ್ಯಕ್ರಮಗಳು ಸಂಘದ ಶತಾಬ್ದಿಯ ದೃಷ್ಟಿಯಿಂದ ಇಡೀ ದೇಶದಲ್ಲಿ ಯೋಜನೆ ಆಗಿದೆ.
ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ಕಾರ್ಯಕ್ರಮ. ನಾವೆಲ್ಲರೂ ಸ್ವಯಂ ಸೇವಕರು. ಗಣವೇಶ ನಮ್ಮ ಹತ್ರ.